ಒಬ್ಬ ಎಪ್ಪತ್ತೇಳು ವರ್ಷದ ವೃದ್ಧ, ಅಂದ್ರೆ ಯೋಚನೆ ಮಾಡಿ, ತನ್ನ ಆರೋಗ್ಯವನ್ನು ಲೆಕ್ಕಿಸದೆ ನೂರಾರು ಕಿಲೋಮೀಟರ್ ಪ್ರಯಾಣ ಮಾಡ್ತಾನೆ ಪ್ಯಾರಿಸ್ಗೆ.
ಹ್ಮ್
ಯಾಕೆ ಗೊತ್ತಾ? ತಾನು ಅಷ್ಟು ಪ್ರೀತಿಸ್ತಿದ್ದ, ಈಗಾಗ್ಲೇ ತೀರಿಕೊಂಡಿದ್ದ ತನ್ನ ಶಿಷ್ಯನ ಗೌರವನ್ನ ಕಾಪಾಡೋಕೆ.
ಅದ್ಭುತ.
ಆ ಗುರು ಸಂತ ಮಹಾ ಆಲ್ಬರ್ಟ್, ಆ ಶಿಷ್ಯ ಸಂತ್ ಥಾಮಸ್ ಆಕ್ವಿನಸ್. ಇವರ ಕತೆ ಇದು ಕೇವಲ ಒಂದು ಗುರು ಶಿಷ್ಯರ ಕತೆ ಅಲ್ಲ ಅಲ್ವಾ?
ಹ್ಮ್
ಅದಕ್ಕಿಂತ ತುಂಬಾನೇ ದೊಡ್ಡದು.
ಖಂಡಿತ.
ಇವತ್ತು ನಾವು ಚರ್ಚೆ ಮಾಡ್ತಿರೋ ವಿಷಯವೇ ಈ ಸಂತ ಮಹಾ ಆಲ್ಬರ್ಟ್ ಅಥವಾ ಆಲ್ಬರ್ಟಸ್ ಮ್ಯಾಗ್ನಸ್.
ನಮ್ಮ ಹತ್ರ ಇರೋ ಮೂಲಗಳಲ್ಲಿ ಅವರ ಜೀವನದ ಬಗ್ಗೆ ಒಂದು ಕನ್ನಡ ಲೇಖನ ಇದೆ.
ಹೌದು, ಅದರ ಜೊತೆಗೆ ಅವರ ಬೋಧನೆಗಳು ಮತ್ತೆ ಅವರದೇ ಒಂದು ಕೃತಿ ಆನ್ ಯೂನಿಯನ್ ವಿತ್ ಗಾಡ್ ಇದೆಯಲ್ಲ, ಅದರ ಬಗ್ಗೆ ಒಂದು ವಿಸ್ತೃತ ಇಂಗ್ಲಿಷ್ ಲೇಖನ ಕೂಡ ಇದೆ.
ಸೊ ಈ ಮಹಾನ್ ವ್ಯಕ್ತಿತ್ವವನ್ನು ಸ್ವಲ್ಪ ಆಳವಾಗಿ ಅರ್ಥ ಮಾಡ್ಕೊಳ್ಳೋಣ.
ಹೌದು, ಯಾಕಂದ್ರೆ ಇವರನ್ನು ಕೇವಲ ಒಬ್ಬ ಸಂತ ಅಂತ ನೋಡಿದ್ರೆ ಸಾಲ್ದು. ಅವರೊಬ್ಬ ವಿಜ್ಞಾನಿ, ಒಬ್ಬ ತತ್ವಜ್ಞಾನಿ, ರಾಜತಾಂತ್ರಿಕ ಅಷ್ಟೇ ಅಲ್ಲ, ಇತಿಹಾಸದ ಶ್ರೇಷ್ಠ ಗುರುಗಳಲ್ಲಿ ಒಬ್ರು.
ನಡೆಯುವಾಡುವ ವಿಶ್ವಕೋಶ ಅಂತಾನೆ ಕರೀತಿದ್ರಂತೆ. ಎಕ್ಸಾಕ್ಟ್ಲಿ. ಸೊ ಹದಿಮೂರನೇ ಶತಮಾನದ ಈ ನಡೆಯಾಡುವ ವಿಶ್ವಕೋಶದ ಮನಸ್ಸಿನೊಳಗೆ ಇಣುಕಿ ನೋಡುವ ಒಂದು ಪ್ರಯತ್ನ ಮಾಡೋಣ. ವಿಜ್ಞಾನ ಮತ್ತು ಶ್ರದ್ಧೆಯ ನಡುವೆ ಅವರು ಹೇಗೆ ಒಂದು ಸೇತುವೆ ಆದ್ರೋ ಅನ್ನೋದೇ ಇಲ್ಲಿರೋ ಅತಿದೊಡ್ಡ ಕುತೂಹಲ.
ಹಾಗಾದ್ರೆ ಈ ಕತೆ ಶುರುವಾಗಿದ್ದು ಎಲ್ಲಿಂದ? ನಾವು ನೋಡಿದ ಹಾಗೆ ಎಪ್ಪತ್ತೇಳನೇ ವಯಸ್ಸಲ್ಲಿ ಅವರು ಪ್ಯಾರಿಸ್ಗೆ ಹೋದರು. ಆದರೆ ಅವರ ಜೀವನದ ಆರಂಭ ಅದು ಹೇಗಿತ್ತು?
ಅವರ ಆರಂಭದ ಜೀವನ ಆಮ್, ತುಂಬಾನೇ ಆರಾಮದಾಯಕವಾಗಿತ್ತು ಅಂತ ಹೇಳಬಹುದು. ಸುಮಾರು ಹನ್ನೆರಡು ನೂರಲ್ಲಿ ದಕ್ಷಿಣ ಜರ್ಮನಿಯ ಸ್ವಾಬ್ ಜಿ ಅನ್ನೋ ಕಡೆ ಒಬ್ಬ ಶ್ರೀಮಂತ ಮಿಲಿಟರಿ ಅಧಿಕಾರಿಯ ಮಗನಾಗಿ ಹುಟ್ಟಿದ್ದು.
ಓ, ಹಾಗಾಗಿ ಒಳ್ಳೆ ಶಿಕ್ಷಣ ಸಿಕ್ಕಿರುತ್ತೆ.
ಖಂಡಿತ, ಸಿಗಬಹುದಾದ ಅತ್ಯುತ್ತಮ ಶಿಕ್ಷಣ ಸಿಕ್ಕಿತು. ಆ ಶಿಕ್ಷಣವೇ ಅವರನ್ನು ಇಟಲಿಯ ಪಾದುವಾ ವಿಶ್ವವಿದ್ಯಾಲಯಕ್ಕೆ ಕರೆತಂದಿದ್ದು ಮತ್ತು ಅಲ್ಲಿ ನಡೆದ ಒಂದು ಘಟನೆಯೇ ಅವರ ಜೀವನದ ದಿಕ್ಕನ್ನೇ ಬದಲಾಯಿಸಿತು.
ಅದೇನದು?
ಅಲ್ಲಿ ಅವರಿಗೆ ಮೊದಲ ಬಾರಿಗೆ ಅರಿಸ್ಟಾಟಲ್ನ ತತ್ವಶಾಸ್ತ್ರದ ಪರಿಚಯವಾಯಿತು.
ಅರಿಸ್ಟಾಟಲ್ ಅಂದ್ರೆ ತರ್ಕ, ವೀಕ್ಷಣೆ, ಕಾರಣಗಳು.
ಹೌದು, ಅದೇ. ಇದು ಅವರ ಮೇಲೆ ಎಷ್ಟು ಪ್ರಭಾವ ಬೀರಿತು ಅಂದ್ರೆ ಅವರ ಮುಂದಿನ ಎಲ್ಲಾ ಬರವಣಿಗೆಗಳಿಗೆ ಹ್ಮ್ ಇದೇ ಅಡಿಪಾಯವಾಯಿತು. ಇದಾದ ಸ್ವಲ್ಪ ಸಮಯದಲ್ಲೇ, ಅಂದ್ರೆ ಸುಮಾರು ಹನ್ನೆರಡು ನೂರ ಇಪ್ಪತ್ತ ಮೂರರಲ್ಲಿ ಅವರು ಡೊಮಿನಿಕನ್ ಸಭೆಗೆ ಸೇರಿದ್ರು.
ಒಂದು ನಿಮಿಷ, ಈ ಡೊಮಿನಿಕನ್ ಸಭೆ ಅಂದ್ರೆ ಏನು? ಇದು ಚರ್ಚ್ನ ಒಂದು ಭಾಗನಾ?
ಒಳ್ಳೆ ಪ್ರಶ್ನೆ. ಹೌದು, ಡೊಮಿನಿಕನ್ ಸಭೆ ಅನ್ನೋದು ಕ್ಯಾಥೋಲಿಕ್ ಚರ್ಚ್ನೊಳಗಿನ ಒಂದು ಪಂಥ. ಇದರ ಮುಖ್ಯ ಉದ್ದೇಶವೇ ಬೋಧನೆ, ಅಧ್ಯಯನ ಮತ್ತು ಧರ್ಮ ಪ್ರಚಾರ.
ಅಂದ್ರೆ ಜ್ಞಾನಕ್ಕೆ ಹೆಚ್ಚು ಪ್ರಾಮುಖ್ಯತೆ.
ಎಕ್ಸಾಕ್ಟ್ಲಿ. ಜ್ಞಾನಕ್ಕೆ ಇವರು ಅತಿ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಾರೆ. ಸೊ ಜ್ಞಾನದ ಹಸಿವಿದ್ದ ಆಲ್ಬರ್ಟ್ಗೆ ಇದು ಇದು ಸರಿಯಾದ ಜಾಗ ಅಂತ ಅನ್ಸಿರ್ಬೇಕು. ದೇವರ ಮಾತೆ ಮೇರಿಯವರ ದರ್ಶನದಿಂದ ಪ್ರೇರೇಪಿತರಾಗಿ ಈ ನಿರ್ಧಾರ ತೆಗೆದುಕೊಂಡ್ರು ಅಂತಾನೂ ಕೆಲವು ಮೂಲಗಳು ಹೇಳ್ತವೆ.
ಅಲ್ಲಿಂದ ಅವರ ಜ್ಞಾನದ ಪಯಣ ಇನ್ನೂ ವೇಗ ಪಡೆದಿರಬೇಕಲ್ವಾ?
ಖಂಡಿತವಾಗಿಯೂ. ಅವರು ಪ್ಯಾರಿಸ್ ಮತ್ತು ಕೊಲೋನ್ನಂಥ ಜಗತ್ತಿನ ಶ್ರೇಷ್ಠ ವಿಶ್ವವಿದ್ಯಾಲಯಗಳಲ್ಲಿ ಕಲಿತು ಆಮೇಲೆ ಅಲ್ಲೇ ಪ್ರಾಧ್ಯಾಪಕರಾದ್ರು. ಪ್ಯಾರಿಸ್ ವಿಶ್ವವಿದ್ಯಾಲಯದಿಂದ ಅವರಿಗೆ ಮಾಸ್ಟರ್ ಆಫ್ ಥಿಯಾಲಜಿ ಅನ್ನೋ ಅತ್ಯುನ್ನತ ಗೌರವ ಕೂಡ ಸಿಕ್ಕಿತು.
ಇಲ್ಲಿ ನನಗೆ ಅತ್ಯಂತ ಇಂಟ್ರೆಸ್ಟಿಂಗ್ ಅನ್ಸಿದ್ದೇನ್ ಗೊತ್ತಾ? ಇವರು ಕೇವಲ ಧರ್ಮದ ಬಗ್ಗೆ ಮಾತಾಡ್ಲಿಲ್ಲ. ನಮ್ಮ ಮೂಲಗಳಲ್ಲಿರುವ ಲಿಸ್ಟ್ ನೋಡಿದ್ರೆ ಆಶ್ಚರ್ಯ ಆಗುತ್ತೆ. ತರ್ಕ, ತತ್ವಶಾಸ್ತ್ರ, ಸಸ್ಯಶಾಸ್ತ್ರ, ಭೂಗೋಳ, ಖಗೋಳಶಾಸ್ತ್ರ.
ಪ್ರಾಣಿಶಾಸ್ತ್ರ, ಕಾನೂನು, ರಾಜಕೀಯ, ಅರ್ಥಶಾಸ್ತ್ರ.
ಹೌದು, ಲಿಸ್ಟ್ ಮುಗಿಯೋದೇ ಇಲ್ಲ ಇದು. ಇದು ಇದು ಹೇಗೆ ಸಾಧ್ಯವಾಯಿತು? ಅವರ ಎಲ್ಲ ಬರಹಗಳು ಸೇರಿ ಮೂವತ್ತೊಂಬತ್ತು ದೊಡ್ಡ ಸಂಪುಟಗಳಾಗಿವೆ ಅಂತ ಉಲ್ಲೇಖವಿದೆ.
ಹೌದು, ಅದು ಕೈಬರಹದ ಕಾಲದಲ್ಲಿ. ಯೋಚನೆ ಮಾಡಿ, ಇವತ್ತು ನಮ್ಗೆ ಕಂಪ್ಯೂಟರ್ ಇದ್ರೂ ಒಂದು ಪುಟ ಬರೆಯಕ್ಕೆ ಕಷ್ಟಪಡ್ತೇವೆ. ಅವರ ಸಮರ್ಪಣೆ ಎಂಥದ್ದು!
ನಿಜ.
ಇಲ್ಲಿ ಗಮನಿಸಬೇಕಾದ ಮುಖ್ಯ ಅಂಶ ಅಂದ್ರೆ, ಅವರು ಈ ಎಲ್ಲಾ ಜ್ಞಾನವನ್ನ ಬೇರೆ ಬೇರೆಯಾಗಿ ನೋಡ್ಲಿಲ್ಲ.
ಅಂದ್ರೆ?
ಅವರ ಪ್ರಕಾರ ದೇವರು ಸಕಲ ಸತ್ಯಗಳ ಮೂಲ. ಆ ಸತ್ಯ ನಮ್ಗೆ ಪ್ರಕೃತಿಯನ್ನ ಅಧ್ಯಯನ ಮಾಡುವುದ್ರಿಂದ, ಅಂದ್ರೆ ವಿಜ್ಞಾನದಿಂದ ಸಿಗ್ಬಹುದು, ತರ್ಕಬದ್ಧವಾಗಿ ಯೋಚಿಸುವುದ್ರಿಂದ, ಅಂದ್ರೆ ತತ್ವಶಾಸ್ತ್ರದಿಂದ ಸಿಗ್ಬಹುದು.
ಅಥವಾ ದೈವಿಕ ಗ್ರಂಥಗಳಿಂದ, ಧರ್ಮದಿಂದ ಸಿಗಬಹುದು.
ಹೌದು, ಎಲ್ಲವೂ ಒಂದೇ ದೈವಿಕ ಸತ್ಯದ ಬೇರೆ ಬೇರೆ ಮುಖಗಳು. ಹಾಗಾಗಿ ವಿಜ್ಞಾನ ಮತ್ತು ಧರ್ಮ ಒಂದಕ್ಕೊಂದು ವಿರುದ್ಧವಾಗಿರಲು ಸಾಧ್ಯವೇ ಇಲ್ಲ. ಇದು ಅವರ ದೃಢವಾದ ನಂಬಿಕೆಯಾಗಿತ್ತು.
ಆದರೆ ಹದಿಮೂರನೇ ಶತಮಾನದಲ್ಲಿ ಚರ್ಚು ಅರಿಸ್ಟಾಟಲ್ನ ತತ್ವಶಾಸ್ತ್ರವನ್ನು ಮತ್ತು ವೈಜ್ಞಾನಿಕ ತರ್ಕವನ್ನು ಒಂದು ಒಂದು ರೀತಿಯ ಅನುಮಾನದಿಂದಲೇ ನೋಡ್ತಿತ್ತಲ್ವೇ? ಹಾಗಿದ್ದಾಗ ಎರಡಕ್ಕೂ ಒಂದೇ ಮೂಲ ಅಂತ ಹೇಳೋದು ಅದು ಅಪಾಯಕಾರಿ ಆಗಿರ್ಲಿಲ್ವೇ?
ಅತ್ಯುತ್ತಮವಾದ ಪಾಯಿಂಟ್. ಖಂಡಿತವಾಗಿಯೂ ಅದು ಅಪಾಯಕಾರಿಯಾಗಿತ್ತು.
ಆ ಸಂಘರ್ಷವನ್ನು ಅವರು ಹೇಗೆ ನಿಭಾಯಿಸಿದ್ರು?
ಅರಿಸ್ಟಾಟಲ್ನ ಚಿಂತನೆಗಳು ಕ್ರಿಶ್ಚಿಯನ್ ಬೋಧನೆಗಳಿಗೆ ಸವಾಲ್ ಹಾಕ್ತವೆ ಅಂತ ಹಲವರು ಭಾವಿಸಿದ್ರು. ಆದ್ರೆ ಆಲ್ಬರ್ಟ್ ಮಾಡಿದ ಕೆಲ್ಸವೇ ಅದು. ಅವ್ರು ಹೇಳಿದ್ರು, ನೋಡಿ, ಅರಿಸ್ಟಾಟಲ್ನ ತರ್ಕ ಅನ್ನೋದು ಒಂದು ಟೂಲ್ ಅಷ್ಟೇ, ಒಂದು ಸಾಧನ. ಅದನ್ನ ಬಳಸಿ ನಾವು ದೇವರ ಸೃಷ್ಟಿಯನ್ನು ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬಹುದು ಅಂತ.
ಹ್ಮ್
ನಮ್ಮ ಕನ್ನಡ ಮೂಲದಲ್ಲಿ ಹೇಳುವ ಹಾಗೆ, ವಿಜ್ಞಾನ ಮತ್ತು ಸಾಂಪ್ರದಾಯಿಕ ವಿಶ್ವಾಸದ ನಡುವೆ ಒಂದು ಅಪೂರ್ವ ಸಂಗಮವೇರ್ಪಡಿಸಿ ಧರ್ಮಶಾಸ್ತ್ರಕ್ಕೆ ಹೊಸ ವಿವರಣೆ ನೀಡಿದ ಖ್ಯಾತಿ ಆಲ್ಬರ್ಟ್ರದು. ಅವರು ಧರ್ಮಕ್ಕೆ ವಿಜ್ಞಾನದ ಕನ್ನಡಕ ಹಾಕಿ ನೋಡಿದ್ರು.
ಇಷ್ಟೆಲ್ಲ ಜ್ಞಾನವನ್ನ ಒಬ್ಬರೇ ಇಟ್ಕೊಂಡ್ರೆ ಹೇಗೆ? ಅವರ ಈ ಜ್ಞಾನದ ಲಾಭ ಪಡೆದ ಅದೃಷ್ಟವಂತ ಶಿಷ್ಯರು ಯಾರಾದರೂ ಇದ್ರಾ? ಬಹುಶಃ ಅವರ ಅತ್ಯಂತ ಪ್ರಸಿದ್ಧ ಶಿಷ್ಯನ ಬಗ್ಗೆ ಮಾತಾಡೋ ಸಮಯ ಬಂದಿದೆ.
ಖಂಡಿತ, ಸಂತ್ ಥಾಮಸ್ ಅಕ್ವಿನಾಸ್.
ಹಾ, ಅವರೇ.
ಚರ್ಚ್ನ ಇತಿಹಾಸದಲ್ಲಿಯೇ ಅತ್ಯಂತ ಪ್ರಭಾವಿ ಚಿಂತಕರಲ್ಲಿ ಒಬ್ಬರು. ಪ್ಯಾರಿಸ್ನಲ್ಲಿ ಆಲ್ಬರ್ಟ್ ಪಾಠ ಮಾಡ್ತಿದ್ದಾಗ ಅಕ್ವಿನಾಸ್ ಅವರ ವಿದ್ಯಾರ್ಥಿಯಾಗಿದ್ರು.
ಓಕೆ.
ಆಕ್ಚುಲಿ ಅಕ್ವಿನಾಸ್ ತುಂಬಾ ಮೌನಿಯಾಗಿದ್ರಿಂದ ಬೇರೆ ವಿದ್ಯಾರ್ಥಿಗಳು ಅವರನ್ನ ದಡ್ಡ ಎತ್ತು, ಅಂದ್ರೆ ಡಮ್ ಆಕ್ಸ್ ಅಂತ ಕಿಂಡಲ್ ಮಾಡ್ತಿದ್ರಂತೆ.
ಹೌದಾ?
ಹೌದು. ಆದ್ರೆ ಆಲ್ಬರ್ಟ್ ಆ ಮೌನದ ಹಿಂದಿದ್ದ ಪ್ರತಿಭೆಯನ್ನ ಗುರುತಿಸಿದ್ರು. ಅವ್ರು ಹೇಳೋದು ಒಂದು ಮಾತು ತುಂಬಾನೇ ಪ್ರಸಿದ್ಧವಾಗಿದೆ: ನೀವು ಇವನನ್ನ ದಡ್ಡ ಎತ್ತು ಅಂತ ಕರೆಯುತ್ತೀರಿ, ಆದ್ರೆ ಒಂದು ದಿನ ಇವನ ಜ್ಞಾನದ ಗರ್ಜನೆ ಇಡೀ ಜಗತ್ತಿಗೆ ಕೇಳಿಸುತ್ತದೆ.
ವಾವ್, ಅದ್ಭುತ. ಅವರಿಬ್ಬರ ಬಾಂಧವ್ಯ ಕೇವಲ ಗುರು ಶಿಷ್ಯರ ಸಂಬಂಧವಾಗಿರ್ಲಿಲ್ಲ ಅನ್ಸುತ್ತೆ.
ಖಂಡಿತ ಇಲ್ಲ. ಅದು ಅದಕ್ಕಿಂತ ಹೆಚ್ಚಾಗಿತ್ತು. ಅದು ಅದು ಒಂದು ಆಳವಾದ ಸ್ನೇಹ ಮತ್ತು ಪರಸ್ಪರ ಗೌರವವಾಗಿ ಬೆಳೆಯಿತು. ಹನ್ನೆರಡುನೂರ ನಲವತ್ತೆಂಟರಲ್ಲಿ ಆಲ್ಬರ್ಟ್ ಅವರನ್ನ ಕೊಲೋನ್ಗೆ ವರ್ಗಾಯಿಸಿದಾಗ. ಹೌದು. ಮತ್ತು ಬೌದ್ಧಿಕವಾಗಿ ಅರಿಸ್ಟೋಟಲ್ನ ತತ್ವಶಾಸ್ತ್ರವನ್ನು ಕ್ರಿಶ್ಚಿಯನ್ ಧರ್ಮದ ಚೌಕಟ್ಟಿಗೆ ತರುವಲ್ಲಿ ಆಲ್ಬರ್ಟ್ ಹಾಕಿಕೊಟ್ಟ ಬುನಾದಿಯ ಮೇಲೆಯೇ ಅಕ್ವಿನಾಸ್ ತಮ್ಮ ಶ್ರೇಷ್ಠ ಕೃತಿಯಾದ ಸುಮ್ಮಾ ಥಿಯಾಲಜಿಯೇ ಅನ್ನು ರಚಿಸಿದ್ದು.
ಈ ಸುಮ್ಮಾ ಥಿಯಾಲಜಿ ಅಂದ್ರೆ ಏನು ಅಂತ ಸ್ವಲ್ಪ ಸರಳವಾಗಿ ಹೇಳಬಹುದಾ?
ಖಂಡಿತ. ಅದೊಂದು ಅದೊಂದು ಬೃಹತ್ ಗ್ರಂಥ. ಕ್ಯಾಥೋಲಿಕ್ ಧರ್ಮದ ಎಲ್ಲಾ ನಂಬಿಕೆಗಳು, ತತ್ವಶಾಸ್ತ್ರ ಮತ್ತು ಧರ್ಮಶಾಸ್ತ್ರದ ಬುನಾದಿ ಅಂತ ಹೇಳ್ಬೋದು.
ಓಕೆ, ಒಂದು ಎನ್ಸೈಕ್ಲೋಪೀಡಿಯಾ ಥರ.
ಹೌದು. ದೇವರ ಅಸ್ತಿತ್ವದಿಂದ ಹಿಡಿದು ನೈತಿಕತೆಯವರೆಗೆ ಪ್ರತಿಯೊಂದು ವಿಷಯವನ್ನು ತರ್ಕಬದ್ಧವಾಗಿ ವಿಶ್ಲೇಷಿಸಿ ಬರೆದ ಒಂದು ಮಹಾಕೃತಿ. ಆಲ್ಬರ್ಟ್ ಇಲ್ಲದಿದ್ರೆ ಬಹುಶಃ ಈ ಕೃತಿ ಇಷ್ಟು ಪ್ರಭಾವಶಾಲಿಯಾಗಿ ರೂಪುಗೊಳ್ತಿರ್ಲಿಲ್ಲ.
ಅವರ ಬಾಂಧವ್ಯ ಎಷ್ಟು ಗಾಢವಾಗಿತ್ತು ಅನ್ನೋದಕ್ಕೆ ಒಂದು ಭಾವುಕ ಕ್ಷಣ ಇದೆ ಅಲ್ವಾ?
ಇದೆ. ಸಾವಿರದ ಇನ್ನೂರ ಎಪ್ಪತ್ನಾಲ್ಕರಲ್ಲಿ ಲಯಾನ್ಸ್ನಲ್ಲಿ ನಡೀತಿದ್ದ ಒಂದು ಪ್ರಮುಖ ಸಭೆಗೆ ಹೋಗುವಾಗ ದಾರಿ ಮಧ್ಯ ಅಕ್ವಿನಾಸ್ ತೀರಿಕೊಂಡ್ರು.
ಹ್ಮ್
ಈ ಸುದ್ದಿ ಆಲ್ಬರ್ಟ್ಗೆ ತಲುಪಿದಾಗ ಅವರು ಬಹಿರಂಗವಾಗಿ ಕಣ್ಣೀರ್ ಹಾಕಿದ್ರು ಅಂತ ದಾಖಲಾಗಿದೆ. ಅಂದಿನಿಂದ ಪ್ರತಿ ಬಾರಿ ಅಕ್ವಿನಾಸ್ ಹೆಸರು ಕೇಳಿದಾಗ್ಲೂ ಅವರ ಕಣ್ಣುಗಳು ತುಂಬಿ ಬರ್ತಿದ್ವಂತೆ.
ಆಲ್ಬರ್ಟ್ ಅವರ ವೃತ್ತಿ ಜೀವನವನ್ನು ನೋಡಿದ್ರೆ ಒಂದು ಒಂದು ವಿಚಿತ್ರ ಪ್ಯಾಟರ್ನ್ ಕಾಣಿಸುತ್ತೆ. ಅವರಿಗೆ ದೊಡ್ಡ ದೊಡ್ಡ ಹುದ್ದೆಗಳು ಸಿಕ್ಕರೂ ಅವುಗಳನ್ನ ಬೇಗನೆ ಬಿಟ್ಟು ಬಿಡ್ತಿದ್ರು.
ನಿಜ, ಇದು ತುಂಬಾನೇ ನಿಜ. ಉದಾಹರಣೆಗೆ ಸಾವಿರದ ಇನ್ನೂರ ಐವತ್ನಾಲ್ಕರಲ್ಲಿ ಜರ್ಮನಿಯ ಡೊಮಿನಿಕನ್ ಪ್ರಾಂತಾಧಿಕಾರಿಯಾದ್ರು. ಇದೊಂದು ದೊಡ್ಡ ಜವಾಬ್ದಾರಿಯ ಹುದ್ದೆ.
ಹೌದು.
ಆದ್ರೆ ಎರಡೇ ವರ್ಷದಲ್ಲಿ ರಾಜೀನಾಮೆ ಕೊಟ್ಟು ಮತ್ತೆ ಬೋಧನೆಗೆ ಮರಳಿದ್ರು. ನಂತರ ಸಾವಿರದ ಇನ್ನೂರ ಅರವತ್ತರಲ್ಲಿ ಪೋಪ್ರ ಆದೇಶದಂತೆ ರೆಗನ್ಸ್ಬರ್ಗ್ನ ಬಿಷಪ್ ಆದರು.
ಬಿಷಪ್.
ಹೌದು. ಆದರೆ ಕೇವಲ ಎರಡು ಮೂರು ವರ್ಷದಲ್ಲಿ ಆ ಉನ್ನತ ಸ್ಥಾನವನ್ನು ತ್ಯಜಿಸಿ ಮತ್ತೆ ಬರವಣಿಗೆ ಮತ್ತು ಬೋಧನೆಯಲ್ಲಿ ತೊಡಗಿದ್ರು.
ಇದು ಆಶ್ಚರ್ಯ ಅನ್ಸುತ್ತೆ. ಯಾಕಂದ್ರೆ ಅಧಿಕಾರ ಸಿಕ್ಕರೆ ಅದನ್ನ ಬಿಡೋದು ಕಷ್ಟ. ಕೆಲವರು ಇದನ್ನ ಜವಾಬ್ದಾರಿಯಿಂದ ತಪ್ಪಿಸ್ಕೊಳ್ಳೋ ದಾರಿ ಅಂತನೂ ನೋಡ್ಬೋದಲ್ವೇ?
ಒಳ್ಳೆಯ ಪ್ರಶ್ನೆ. ಆ ರೀತಿ ನೋಡ್ಬೋದು. ಆದ್ರೆ ಆಲ್ಬರ್ಟ್ ವಿಷಯದಲ್ಲಿ ಅವರು ಅಧಿಕಾರವನ್ನು ಜವಾಬ್ದಾರಿಗಿಂತ ಹೆಚ್ಚಾಗಿ ಜ್ಞಾನಾರ್ಜನೆಗೆ ಅಡ್ಡಿ ಅಂತ ಭಾವಿಸಿದ್ರು ಅನಿಸುತ್ತೆ.
ಓ, ಹಾಗೆ.
ಆಡಳಿತಾತ್ಮಕ ಕೆಲಸಗಳು, ಸಭೆಗಳು, ವಿವಾದಗಳು ಇವೆಲ್ಲದರ ಮಧ್ಯೆ ತಮ್ಮ ಮೂಲ ಆಸಕ್ತಿಯಾದ ಅಧ್ಯಯನ ಮತ್ತು ಬರವಣಿಗೆಗೆ ಸಮಯ ಸಿಗ್ತಿಲ್ಲ ಅಂತ ಅವರಿಗೆ ಅನ್ಸಿರ್ಬೇಕು.
ಕನ್ನಡ ಮೂಲದಲ್ಲಿ ಹೇಳುವ ಹಾಗೆ ಅವರ ಬದುಕು ಅತ್ಯಂತ ಸರಳವಾಗಿತ್ತು ಮತ್ತು ಅವರ ವಿಶ್ವಾಸ ಮುಗ್ಧ ಮಗುವಿನಂತೆ ಇತ್ತು.
ಅಧಿಕಾರಕ್ಕಿಂತ ಜ್ಞಾನ ಮತ್ತು ಸೇವೆಗೆ ಹೆಚ್ಚು ಬೆಲೆ ಕೊಟ್ಟರು.
ಹೌದು, ಅದೇ ಮನಸ್ಸು ಅವರನ್ನು ಬಡವರ ಸೇವೆ ಮಾಡುವಂತೆ ಪ್ರೇರೇಪಿಸಿತು.
ನಾವು ಚರ್ಚೆಯ ಆರಂಭದಲ್ಲಿ ಮಾತಾಡಿದ ಘಟನೆಗೆ ಈಗ ವಾಪಸ್ ಬರೋಣ. ತಮ್ಮ ಶಿಷ್ಯನಿಗಾಗಿ ಎಪ್ಪತ್ತೇಳನೇ ವಯಸ್ಸಿನಲ್ಲಿ ಪ್ಯಾರಿಸ್ಗೆ ಹೋದ ಘಟನೆ.
ಹೌದು, ಅದು ಅವರ ನಿಷ್ಠೆ ಮತ್ತು ಧೈರ್ಯಕ್ಕೆ ದೊಡ್ಡ ಸಾಕ್ಷಿ.
ಹಾ
ಹನ್ನೆರಡು ನೂರ ಎಪ್ಪತ್ತೇಳರಲ್ಲಿ ಅಕ್ವಿನಾಸ್ ತೀರಿಕೊಂಡ ಮೂರು ವರ್ಷಗಳ ನಂತರ ಪ್ಯಾರಿಸ್ನ ಬಿಷಪ್ ಅರಿಸ್ಟಾಟಲ್ ತರ್ಕವನ್ನು ಆಧರಿಸಿದ್ದ ಅಕ್ವಿನಾಸ್ ಅವರ ಕೆಲವು ಬೋಧನೆಗಳನ್ನು ಖಂಡಿಸಿದ್ರು.
ಓ, ಅವರ ಮರಣದ ನಂತರ.
ಹೌದು, ಆಗ ಸುಮಾರು ಎಪ್ಪತ್ತೇಳು ವರ್ಷದ ವೃದ್ಧರಾಗಿದ್ದ ಆಲ್ಬರ್ಟ್ ತಮ್ಮ ಆರೋಗ್ಯವನ್ನು ಲೆಕ್ಕಿಸದೆ ಪ್ಯಾರಿಸ್ಗೆ ಪ್ರಯಾಣ ಬೆಳೆಸಿ ತಮ್ಮ ಶಿಷ್ಯನ ಬರವಣಿಗೆಗಳನ್ನು ಸಾರ್ವಜನಿಕವಾಗಿ ಸಮರ್ಥಿಸಿಕೊಂಡ್ರು. ಇದು ಇದು ಒಬ್ಬ ಗುರು ತನ್ನ ಶಿಷ್ಯನ ಪರವಾಗಿ ನಿಲ್ಬಹುದಾದ ಅತೀ ದೊಡ್ಡ ಉದಾಹರಣೆ.
ಇಷ್ಟೆಲ್ಲ ಜ್ಞಾನ, ತರ್ಕ, ವಿಜ್ಞಾನದ ಬಗ್ಗೆ ಮಾತಾಡಿದ ವೇಳೆ ಅವರ ಆಧ್ಯಾತ್ಮಿಕ ಚಿಂತನೆಗಳು ಹೇಗಿದ್ವು ಅನ್ನೋ ಕುತೂಹಲ ಮೂಡುತ್ತೆ. ಅವರ ಆನ್ ಯೂನಿಯನ್ ವಿತ್ ಗಾಡ್ ಕೃತಿ ಇದರ ಬಗ್ಗೆ ಬೆಳಕು ಚೆಲ್ಲುತ್ತಲ್ವಾ?
ಖಂಡಿತ. ಅವರ ಬೋಧನೆಯ ಸಾರಾಂಶ ತುಂಬಾ ಸರಳ ಮತ್ತು ಆಳವಾಗಿದೆ. ಅವರ ಪ್ರಕಾರ ನಮ್ಮ ಜೀವನದ ಅಂತಿಮ ಗುರಿ ಪ್ರೀತಿ, ಅಂದ್ರೆ ಚಾರಿಟಿ. ಇದೇ ನಮ್ಮನ್ನು ದೇವರೊಂದಿಗೆ ಒಂದುಗೂಡಿಸುತ್ತೆ.
ಹ್ಮ್
ಈ ಸ್ಥಿತಿಯನ್ನು ತಲುಪಲು ವ್ಯಕ್ತಿಯು ತನ್ನನ್ನು ಎಲ್ಲ ಲೌಕಿಕ ವಸ್ತುಗಳಿಂದ, ವ್ಯಾಮೋಹಗಳಿಂದ ಮತ್ತು ಚಿಂತೆಗಳಿಂದ ಸಂಪೂರ್ಣವಾಗಿ ದೂರ ಮಾಡ್ಕೊಳ್ಬೇಕು.
ಇದು ಕೇಳಕ ಸುಲಭ, ಮಾಡಕ್ ಕಷ್ಟ ಅಲ್ವಾ?
ಹೌದು, ಅದಕ್ಕೆ ಅವರೇ ಒಂದು ದಾರಿ ತೋರಿಸ್ತಾರೆ. ಅವರು ಬರೀತಾರೆ, ನಿಮ್ಮ ಹೃದಯದ ಅಂತರಾಳಕ್ಕೆ ಪ್ರವೇಶಿಸಿ, ನಿಮ್ಮ ಇಂದ್ರಿಯಗಳ ಬಾಗಿಲನ್ನು ಮುಚ್ಚಿ, ನಿಮ್ಮ ಆತ್ಮದ ಏಕಾಂತದಲ್ಲಿ ದೇವರೊಂದಿಗೆ ಮಾತನಾಡಿ.
ಅಂದ್ರೆ ಒಂದು ರೀತಿ ಧ್ಯಾನ.
ಹೌದು, ಹೊರಗಿನ ಪ್ರಪಂಚದ ಗದ್ದಲದಿಂದ ಮನಸ್ಸನ್ನು ಶಾಂತಗೊಳಿಸಿ ಒಳಮುಖವಾಗಿ ಪ್ರಯಾಣಿಸಬೇಕು. ಮನಸ್ಸನ್ನು ಲೌಕಿಕ ಚಿತ್ರಗಳಿಂದ ಮತ್ತು ಅನಗತ್ಯ ಯೋಚನೆಗಳಿಂದ ಖಾಲಿ ಮಾಡಿದಾಗ ಮಾತ್ರ ದೇವರೊಂದಿಗೆ ನೇರ ಸಂಪರ್ಕ ಸಾಧ್ಯ ಅಂತ ಅವ್ರು ಹೇಳ್ತಾರೆ.
ಇದರಲ್ಲಿ ಒಂದು ಪ್ರಾಯೋಗಿಕ ಸಲಹೆಯೂ ಇದೆ ಅಂತ ಕೇಳಿದೆ. ಪ್ರಾಪಂಚಿಕ ಚಿಂತೆ, ಗಾಸಿಪ್ ಅಥವಾ ಅನಗತ್ಯ ಕುತೂಹಲಗಳ ಮೂಲಕ ಸೈತಾನನು ನಮ್ಮನ್ನ ದೈವಿಕ ಚಿಂತನೆಯಿಂದ ದೂರ ಸೆಳೆಯಲು ಪ್ರಯತ್ನಿಸ್ತಾನೆ ಅಂತ ಅವರು ಎಚ್ಚರಿಸ್ತಾರೆ.
ಹೌದು, ಅದಕ್ಕೆ ಪರಿಹಾರ ಏನ್ ಹೇಳ್ತಾರೆ ಅಂದ್ರೆ, ಎಲ್ಲವನ್ನೂ ಮೌನ ಮತ್ತು ಶಾಂತಿಯಿಂದ ದೇವರ ಚಿತ್ತಕ್ಕೆ ಬಿಡುವುದು.
ಏನು?
ನಮ್ಮ ಇಚ್ಛಾಶಕ್ತಿಯನ್ನು ಸಂಪೂರ್ಣವಾಗಿ ದೇವರಿಗೆ ಅರ್ಪಿಸುವುದರಲ್ಲೇ ನಿಜವಾದ ಯೋಗ್ಯತೆ ಅಡಗಿದೆ ಎನ್ನುತ್ತಾರೆ. ಅಂದ್ರೆ ನಾನು ಮಾಡಿದೆ ಅನ್ನೋ ಅಹಂಕಾರವನ್ನು ಬಿಟ್ಟು ಎಲ್ಲವೂ ಅವನ ಇಚ್ಛೆಯಂತೆ ನಡೆಯುತ್ತಿದೆ ಅಂತ ಒಪ್ಪುಕೊಳ್ಳುವುದು.
ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ ಸಂತ ಮಹಾ ಆಲ್ಬರ್ಟ್ ಕೇವಲ ಒಬ್ಬ ಪಂಡಿತರಲ್ಲ, ಅವರು ಅಪಾರ ವಿನಯ ಮತ್ತು ಆಳವಾದ ಆಧ್ಯಾತ್ಮಿಕ ಒಳನೋಟವನ್ನು ಹೊಂದಿದ್ದ ಮಹಾನ್ ಚೇತನ.
ಹೌದು.
ಶ್ರದ್ಧೆ ಮತ್ತು ತರ್ಕದ ನಡುವೆ, ಅರಿಸ್ಟಾಟಲ್ ಮತ್ತು ಕ್ರಿಶ್ಚಿಯನ್ ಧರ್ಮದ ನಡುವೆ ಸೇತುವೆಯಾದರು.
ಜೊತೆಗೆ ಇತಿಹಾಸದ ಶ್ರೇಷ್ಠ ಚಿಂತಕರಲ್ಲಿ ಒಬ್ಬರನ್ನು ಜಗತ್ತಿಗೆ ನೀಡಿದ ಶ್ರೇಷ್ಠ ಗುರು.
ಖಂಡಿತ. ಅವರ ಪರಂಪರೆ ಇಂದಿಗೂ ಜೀವಂತವಾಗಿದೆ. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಪೋಪ್ ಹನ್ನೊಂದನೇ ಪಯಸ್ ಅವರು ಆಲ್ಬರ್ಟ್ ಅವರನ್ನ ಸಂತರನ್ನಾಗಿ ಘೋಷಿಸಿದ್ರು.
ಹ್ಮ್
ಅವರ ಜ್ಞಾನದ ಅಗಾಧ ವ್ಯಾಪ್ತಿಯನ್ನು ನೋಡಿ ಅವರಿಗೆ ಚರ್ಚ್ನ ಪಂಡಿತ, ಅಂದ್ರೆ ಡಾಕ್ಟರ್ ಆಫ್ the church ಮತ್ತು ಸಾರ್ವತ್ರಿಕ ಪಂಡಿತ, ಯೂನಿವರ್ಸಲ್ ಡಾಕ್ಟರ್ ಅನ್ನೋ ಬಿರುದುಗಳನ್ನ ನೀಡಲಾಯಿತು.
ಅದ್ಭುತ.
ಅಚ್ಚರಿಯ ವಿಷಯ ಏನಂದ್ರೆ, ಇಂದು ಅವರು ವಿಜ್ಞಾನಿಗಳ ಪೋಷಕ ಸಂತರು ಕೂಡ ಆಗಿದ್ದಾರೆ, ಅಂದ್ರೆ Patron Saint of scientists.
ವಿಜ್ಞಾನಿಗಳ ಪೋಷಕ ಸಂತ. ಇದು ಇದು ಅವರು ಕಟ್ಟಿದ ಸೇತುವೆಗೆ ಸಿಕ್ಕ ದೊಡ್ಡ ಗೌರವ, ಹೌದಲ್ಲ?
ಹೌದು. ಈ ಚರ್ಚೆಯನ್ನು ಮುಗಿಸುವ ಮುನ್ನ ಕೇಳುಗರಿಗಾಗಿ ಒಂದು ಚಿಂತನೆ. ಆಲ್ಬರ್ಟ್ ಜ್ಞಾನ ಮತ್ತು ಶ್ರದ್ಧೆ ಒಂದೇ ಸತ್ಯದ ಎರಡು ಮುಖಗಳು ಅಂತ ನಂಬಿದ್ರು.
ಹೌದು.
ಇವತ್ತಿನ ಜಗತ್ತಿನಲ್ಲಿ ನಮಗೆ ಮಾಹಿತಿ ಬೆರಳತುದಿಯಲ್ಲೇ ಸಿಗುತ್ತೆ. ಗೂಗಲ್, ವಿಕಿಪೀಡಿಯಾ ಎಲ್ಲವೂ ಇದೆ. ಆದರೆ ಈ ಮಾಹಿತಿಯನ್ನು ನಾವು ಬುದ್ಧಿವಂತಿಕೆಯಾಗಿ ಮತ್ತು ಆಧ್ಯಾತ್ಮಿಕತೆಯಾಗಿ ಪರಿವರ್ತಿಸುವುದು ಹೇಗೆ? ಕೇವಲ ಇನ್ಫಾರ್ಮೇಷನ್ ಅನ್ನು ವಿಸ್ಡಮ್ ಆಗಿ ಪರಿವರ್ತಿಸುವ ಕಲೆ ಏನು? ಬಹುಶಃ ಆಲ್ಬರ್ಟ್ ಅವರ ಜೀವನ ಈ ಪ್ರಶ್ನೆಗೆ ಕೆಲವು ಉತ್ತರಗಳನ್ನು ನೀಡಬಹುದು.